ಬರ್ರಿ ಶಾನ್ ಬೊಗ್ರ, ಒಳಗ್ ಬರ್ರಿ.
ಹ್ಮ್ ಹೆಂಗೈತವ ಮನಿ, ಅನುಕೂಲ ಐತಾ? ಆ
ಹ್ಞೂನ್ರಿ, ಎಲ್ಲ ಅನುಕೂಲ ಐತ್ರಿ, ಹಂಗೇನಿಲ್ರಿ. ಹ್ಮ್, ಅದ ಒಂದೀಟ್ ಮಳಿ ಬಂದ್ರ ಸೋರತ್ರಿ. ಆ ಇವ್ರಿಗೆ ಹೇಳಿನ್ರಿ ಭೀಮಣ್ಣರ್ಗೆ, ಒಂದಿಟ್ಟು ಹಂಚ ಚಲೋ ಹಾಕ್ಕೊಡ್ರಿ ಅಂತಂದು ನಾನೆಲ್ಲ ಹಾಕ್ಕೊಡ್ತೀನಿ ಅಂದಾರಿ.
ಏ ಹಂಚ ಅವು ಇವು ಕುಂಬಾರವಣಾಗ ಹೋಗಿ ನಾನು ತಗೊಂಬಂದಿನ ಅವನ್ನ, ಕೊಳವಿ ಹಂಚ. ಅವಂಗ ನಾ ಹೇಳ್ತೀನಿ ನಾಳೆ ಭೀಮಣ್ಣಗೆ ಹಾಕ್ತಾನೆ. ಪಾಪ ಹೆಣ್ಣು ಹೆಂಗಸರು ನೀವು ಏನ್ ಹಾಕ್ತಿರವ? ಅದ್ರಾಗ ನಿನ್ನ ಮಗಳು ದೊಡ್ಡದಾಗೈತಂತಲ್ವ ಸಾಣದು, ಆ ಬುಂದೆ ಊಟ ಹಾಕ್ಸೋದನ್ನ ಮತ್ತಿನ್ನ.
ನೀವ ನೋಡ್ತಿರಲ್ರಿ ಶಾನ್ ಬೋಗ್ರ, ನಿಮ್ಗೇನು ನಮ್ಮ ಮನೆತನದ್ದೇನು ಆರದ್ದೈತ್ರಿ? ಏನಿಲ್ಲಲ್ರಿ. ಏನ್ ಮಾಡೋದೈತ್ ನೋಡ್ರಿ. ಇಲ್ರಿ, ಏನಿಲ್ಲ. ಅವ್ರ ಅಪ್ಪನೂ ಬರ್ಲಿಲ್ಲ, ಅವ್ರ ಅಮ್ಮನೂ ಬರ್ಲಿಲ್ಲ, ಅವ್ರ ಅತ್ತೆಯಾರು ಬರ್ಲಿಲ್ಲ ಕೊನೆಗೆ. ಮತ್ ನಾವೀಗ ನಾವರ ಏನ್ ಮಾಡನ್ರಿ ಹೆಣ್ ಹೆಣ್ಮಕ್ಳು? ಅದಕ್ಕೆ ಏನಾರ ಒಂದ್ ಮಾಡ್ಕೊಂಡು ಐದ್ ದಿನದಂತ್ರ ನೇಮ ಮಾಡ್ಬೇಕ್ರಿ, ಮಾಡಿ ಮುಗಿಸ್ತೀವಿ ಅಷ್ಟೇ ರೀ.
ಹ್ಮ್ ಅದ ನಾನು ಬರ್ತಿದ್ದಿಲ್ಲ ಮತ್ತ ಈಗ ಮತ್ತ ಬರಲ್ಲಲ್ಲ, ಇನ್ನ ಇದನ್ ಕಳ್ಕೊಂಡಿರೋದಿಲ್ಲ ಇವು ಕರ್ಮಂತ್ರ ಎಲ್ಲ ಕಳಿಬೇಕಾ, ಅದಕ್ಕ ನಾನೇನ್ ಬರ್ತಿದ್ದಿಲ್ಲ. ಮತ್ತ ಆಮೇಲೆ ಅಂದ್ಲು ನನ್ನ ಹೆಂಡತಿ, ಇಲ್ಲ ಅಲ್ಲಿಲ್ಲ ಹುಡುಗಿ ಅಲ್ಲೇ ದೊಡ್ಡದಾಗೈತೆ ಅವ್ರ ದೊಡ್ಡವನ ಮನ್ಯಾಗ ಅಲ್ಲೇ ಐತದ, ಆ ಏನಿಲ್ಲ ಹೋರ್ ನೀವು ಅಂದ್ಲು. ಅದ್ ಅದಕ್ಕ ಬಂದ್ ನಾನು, ಇಲ್ಲ ನಾನೇನ್ ಬರ್ತಿದ್ದಿಲ್ಲವ, ಎಲ್ಲ ಐದ್ ದಿನ ಆದ್ಮ್ಯಾಗ ಬರ್ತಿದ್ದೆ.
ಹ್ಞೂ ರೀ, ಅಲ್ಲೇ ಆದ್ಲಲ್ಲ ಮತ್ತೆ ಯಾಕೆ ಇಲ್ಲಿ ಕರ್ಕೊಂಬರೋದಂತಂದು ಬಿಟ್ಟು ಬಂದೇನ್ರಿ. ಐದ್ ದಿನ ಆದ್ಮ್ಯಾಗ ಇಲ್ಲೂ ಸ್ವಚ್ಛ ಮಾಡ್ತೀವ್ರಿ, ಎಲ್ಲ ಸ್ವಚ್ಛ ಮಾಡಿ ಅಲ್ಲಿ ಇಲ್ಲಿ ಸ್ವಚ್ಛ ಮಾಡಿ ಎಲ್ಲ ಸುದ್ದಿ ಮಾಡ್ತೀವಿ ಅಲ್ರಿ ಗೋಮೂತ್ರ ತಂದು.
ಯಾಕಾಗೋಲ್ದಕ್ಕವ ಹಂಗ ಮಾಡು. ನಾನು ಈಗ ಯಾಕೆ ಬಂದೆ ಅಂದ್ರ, ಆ, ಸುನೀತಾ ನೀಕಿ ಏ ಏ ಸುನಿತವ ಕೂದ್ಲಕ್ಕೇನತ್ತ ಯವ್ವ?
ಏನ್ ಕೇಳ್ತೀರಿ ಶಾನ್ ಬೋಗ್ರ, ಅದ್ ಏನ್ ಕೇಳ್ತೀರಿ, ದೊಡ್ಡದೈತ್ರಿ ಕತಿ. ಅವ್ರಮ್ಮ ಕೂದ್ಲಾನ ಅಂತ ಪರಿ ಕತ್ತರಿಸ್ಯಾಳ ನೋಡ್ರಿ ಕುಂತ್ಕೊಂಡು. ಯಾ ಏನ್ ಆಕಿಗೆ ಏನ್ ಪಾಲ್ ಬಿಡಿದ್ದಾವ್ ನೋಡ್ರಿ ಕೂದ್ಲ, ನನ್ನ ಮಗಳು ಕೂದ್ಲ ಕತ್ತರಿಸ್ಯಾಳ್ರಿ ಅವ್ರಮ್ಮನ ಕುತ್ಕೊಂಡು.
ತ ತ ತ ತ ತ ತ ಏನ ಹೇಳವ, ನಿಮ್ಮ ಅತ್ತಿಗೆ ಈ ಜನ್ಮದಾಗ ಬುದ್ಧಿ ಬರುದಿಲ್ಲ, ಹೇಳ್ತೀನಿ ಕೇಳ. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗೊಳ್ಳಕ ಕೈ ಬಿಟ್ಬಿಡು. ಈಗ ನಾನು ನಿನಗೊಂದು ಖುಷಿ ವಿಚಾರ ಹೇಳಕ್ ಬಂದೀನಿ, ನೀ ಖುಷಿ ವಿಚಾರ ಕೇಳಿ ನೀನೇನ್ ಕುಡ್ದಾಡ್ಬಿಡ್ತೀಯ ಏನ?
ಸ್ವಲ್ಪ ಜನ ಸುನೀತನ್ ಕೂದಲು ಮೊದಲ ಥರ ಮಾಡ್ರಿ ಅಂತ ಹೇಳಕತ್ತೀರಿ, ಸ್ವಲ್ಪ ಜನದ್ದೇನು ರಿಯಾಕ್ಷನ್ ಇಲ್ಲ. ಕತಿಗೋಸ್ಕರ ಹಿಂಗ ಇರ್ಲಿ ಸ್ವಲ್ಪ ದಿನ, ಆಮೇಲೆ ಬೇಕಾರ ಕುದ್ರಿ ಜುಟ್ಟು ಹಾಕೋಣ. ಯಾವುದಕ್ಕೂ ನಿಮ್ಮ ಅಭಿಪ್ರಾಯ ತಿಳಿಸ್ರಿ ನಂಗೆ, ಯಾವ್ದು ಜಾಸ್ತಿ ಬಂದಿರುತ್ತೋ ಅದ್ರ ಥರ ನಾ ಮಾಡ್ತೇನೆ. ಖುಷಿ ವಿಚಾರ ರೀ. ಏನ್ರಿ ಶಾನ್ ಬೋಗ್ರೆ?
ಏನಿಲ್ಲವ, ಆ, ನಮ್ಮ ಮಾಸ್ತರ್ ಅದನಲ್ಲ, ಸರ್ಕಾರ ಸಾಲಿ ಮಾಸ್ತರ ಹೊಸ್ದಾಗಿ ಬಂದಾನಲ್ಲ, ಅವ ನಿನ್ ದೊಡ್ಡ ಮಗಳನ್ನ ಮದುವೆಯಾಗಕ್ಕೆ ಒಪ್ಕೊಂಡ ನೋಡವ. ಅವ ಮತ್ತೀಗ ವ- ಏನು ಕೊಡೋದ್ ಬೇಡ, ಕೊಸೆಯೋದು ಬೇಡ, ವರ ಉಪಚಾರ ಅಂತಾನು ಏನು ಬೇಡ, ಚಂದಾಗ ಯಾವ್ದಾರ ಗುಡಿಯಾಗ ನಾಲ್ಕು ಮಂದ್ಯಾಗ ನಾ ಎರಡು ಅಕ್ಕಿ ಕಾಳು ಹಾಕಿ ಕೊಟ್ಬಿಟ್ರೆ ಸಾಕು, ಮತ್ ನನಗೂ ಯಾರು ದೊಡ್ಡರಂತಿಲ್ಲ, ಮತ್ತ ನೀವ ಎಲ್ಲ ಮಾಡಿಕೊಟ್ರ ಅಂಕರು ನನಗೆ ಭಾಳ ಚಲೋ ಆಗತ್ತ ಅನ್ನೋ ಮಾತು ಅಂದ. ಮತ್ತ ನೀ ಏನಂತೀವ? ಮತ್ತೀಗ ನಿನಗಿರೋ ಕಷ್ಟದಾಗ ಕೊನೆಗೆ ಈ ಮಗಳದರ ಮದುವೆ ಆತಂದ್ರೆ ಈ ಕೆರ ಸುಖವಾಗಿರ್ತಾಳ, ಆಮೇಲೆ ನೀನು ಎರಡು ಮಕ್ಳು ಹೆಂಗ ಒಂದಿಟ್ಟು ಇದ್ರಾಗ ಜೀವನ ಸಾಗಿಸ್ತೀರಿ. ಅದಕ್ಕೆ ನಾನು ತಡ ಮಾಡೋದು ಬೇಡ, ಮತ್ತೆ ಹೆಂಗೂ ಈಗ ಮದ್ವಿದು ನಡೆಯಕತ್ತವ, ಮತ್ ಮದ್ವಿ ಮಾಡೋದ್ರಾಗ ಮಾ ಆಗ್ಬಿಡ್ಲಿ ನಿಮ್ದು ಅಂತ ನಾ ಬಂದೀನಿ. ಮತ್ತ ನೀ ಏನಂತಿ ನೋಡವ.
ನೋಡವಾ, ನಿನ್ನ ಮಗಳಾಗ್ಲೇ ನಾಚ್ಕೊಂಡು ತಲೆನ ತೆಗಿಸ್ಬಿಟ್ಲ ಮದ್ವಿ ವಿಚಾರ ಹೇಳತ್ಲಿಗೇನ. ಅಂದ್ರ ನಮ್ಮ ಮಾಸ್ತರ ನಮ್ಮ ಸುನಿತಾವ್ ಒಪ್ಕೆ, ಒಂದ್ ಕಡೆಗೆ ಅಂಕರು ಒಪ್ಪಿಗೆ ಸಿಕ್ತು. ಸೌಂಡ್ ಮಾಡ್ಬಿಡ ಪಪ್ಪಿ.
ಏನ್ ಹೇಳಕತ್ತೀರಿ ಶಾನ್ ಬೋಗ್ರ? ಇಷ್ಟ್ ಲಘು ಮದ್ವಿ ಮಾಡನ್ರಿ? ಬ್ಯಾಡ್ರಿ, ಬೇಡ. ಇನ್ನ ಈಗರ ಆಕಿ ದೊಡ್ಡಕ್ಕೆ ಮೂರ್ನಾಲ್ಕು ವರ್ಷ ಆಗೈತಿ, ಇನ್ನೊಂದ್ ದಿವ್ಸನ ಹೋಲ್ ಬಿಡ್ರಿ. ಸಾಲಿ ಕಲ್ತ್ನಂತಾಳ, ಸಾಲಿ ಕಲೀಲ್ರಿ.
ನೋಡವಾ ಲಕ್ಷ್ಮಕ್ಕ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅನ್ನಂಗ ನಿನ್ನ ಮಗಳು ಬಾಳೆವು ಆಗದು ಬೇಡ, ಹೇಳದ್ ಕೇಳು.
ಹಂಗಲ್ರಿ, ಈಗ ನಮಗ ಇರಕ್ ನೆಟ್ಟಗ ಒಂದು ಸೂರ್ ಅಂತಿಲ್ರಿ ತಲಿ ಮೇಲೆ, ಅಂತದ್ರಾಗ ಮಗಳ ಮದಿವೆ ಅಂದ್ರ ಸುಮ್ನನ್ರಿ. ಕೊನೆಗೆ ಒಂದ್ ಏಟರ ಕೊಟ್ಟು ವರೋಪಚಾರ ಅಂತಂದ್ರ ಮಾಡ್ಬೇಕಲ್ರಿ. ಕೊನೆಗೆ ಒಂದ್ ಹುಡುಗ ಒಂದ್ ಜೊತೆ ಬಟ್ಟೆರ ತಂದು ಮಾಡೋದ್ ಬ್ಯಾಡ್ರಿ.
ಅಲ್ಲವಾ, ನಾವು ಊರರಂತೆ ಹಾಕಿದೀವಿ ಹೇಳು. ಅವ ಈಗ ನಮ್ಮ ಮನ್ಯಾಗ ಅದನ ಏನ ಅವಂದು ಎಡ ಬಲ ನಾವು ನೋಡ್ಕೊಂತೀವಿ ಅಂದ್ಮ್ಯಾಗ, ಮತ್ತವ ನಮ್ಮನ್ನ ಬಾಯಿ ತುಂಬ ದೊಡವ ಸಣ್ಣ ದೊಡವ ದೊಡಪ್ಪ ಅಂತ ಕರೀತಾನ ಅಂದ್ಮ್ಯಾಗ ನಾವು ತಂದೆ ತಾಯಿ ಸ್ಥಾನದಾಗ ನಿಂತೀವವ್ವ. ಹುಡುಗ ಏನು ಬೇಡ ನೋಡು, ಕಣ್ಣು ಮುಂದೆ ಚಂದಾಗ ಬಾಳೆ ಮಾಡ್ಕೊಂಡು ಹೊಕ್ಕಾರ, ಹೇಳದ್ ಕೇಳು.
ಲಕ್ಷ್ಮಿ ಯಕ್ಕ, ಶಾನ್ಭೋಗ್ ಹೇಳೋದ್ ಕೇಳ, ಅವರು ಖರೆ ಹೇಳಕತ್ತಾರ. ಅವನು ತಿಳಿದವದನ, ಸಾಲಿ ಕಲ್ತವದನ, ಮಾಸ್ತರ್ ಅದನ. ನಿನ್ನ ಮಗಳಿಗೂ ಒಂದ್ ಏನಾರ ದಾರಿ ಹಚ್ಚ ಹಸ್ತಾನ. ಆಕಿ ದಾರಿ ಹತ್ತಿಲ್ಲ ಅಂದ್ರ ಆಕಿ ಹಿಂದಿರೋರ್ಗುನು ದಾರಿ ಹಸ್ತಾಳ. ಹೇಳೋದ್ ಕೇಳು, ಹ್ಞೂ ಅನ್ನ. ಏನ ಹೂನ ಲಕ್ಷ್ಮಕ್ಕ? ಹ್ಞೂ ಅನ್ನ ಯವ್ವ. ಯಾಕೆ ಸುಮ್ಮನೆ ಹಿಂದೆ ಮುಂದೆ ನೋಡ್ತಿ? ಹೆಂಗೂ ಮದ್ವೆ ವಯಸ್ಸೈತಿ, ಹೌದಿಲ್ಲ? ಹ್ಮ್ ಆತವ್ರಿ ಶಾನ್ಭೋಗ್ರ. ನೋಡ್ರಿ, ಯಾವಾಗ ಅಂತೀರ ಅವಾಗ ನನ್ನ ಮಗಳ ಮದ್ವೆ ಮಾಡ್ಬಿಡನ್ರಿ. ಈಗಂಕ್ರಿ ಇದೆಲ್ಲ ಸೂತ್ಕ ಕಳೀಲ್ರಿ, ಕಳೆದ್ಮ್ಯಾಗ ಇದ್ರ ಮತ್ತೆ ಮುಂದೆ ಮಾತಾಡೋಣಂತ್ರಿ.
ಆ ಸೂತ್ಕವ ಯಾ ಸೂತ್ಕನೂ ಇಲ್ಲ ಗೀತ್ಕನೂ ಇಲ್ಲ. ಒಳ್ಳೆ ವಿಚಾರ ಒಳ್ಳೆ ಕೆಲಸ ಮಾಡಕ ಎಂಥದ್ದು ಇರೋದಿಲ್ಲ. ಯಾ ಅಭಿಷೇಕನೂ ಆಗ್ಬಾರ್ದಂದ್ರೆ ಲಘು ಲಘು ಮದ್ವೆ ಮಾಡು. ಅದ್ರಾಗ ನೋಡು, ನಿಮ್ಮ ಅತ್ತಿ ಬಂದಿದ್ಲು ನಮ್ಮ ಮನೆಗೆ ಮುಂಜಾನೆ.
ನಮ್ಮ ಮತ್ತೆ ಬಂದಿದ್ದಲ್ರಿ?
ಏನ ಆಕಿ ನಿಮ್ಮ ಯಾಣೆ ನಾದ್ನಿದಾಳಲ್ಲ, ಆಕಿನ್ನ ಮನೋಜಕ್ಕ ಮತ್ತ ಮಾತಾಡ್ತೀರೇನು, ಮದ್ವೆ ಮಾಡ್ಕೋತ ನನ್ನ ಕೇಳ್ರಿ ನನ್ನ ಯಾಣೆ ಮಗಳನ್ನ, ನನ್ನ ಯಾಣೆ ಮಗಳು ಮನಸ್ಸು ಮಾಡ್ಯಾಳ ಅಂತ ಬಂದಿದ್ಲು.
ನೋಡ್ಲೇ ಲಕ್ಷ್ಮಿ, ನೋಡು ಎಂತ ಕೆದಾಳ ಮುದುಕಿ, ಹೋಗಿ ಆಗ್ಲೇ ಅಲ್ಲಿ ಕೇಳಾಳ. ಹೇಳದ್ ಕೇಳು, ಶಾನ್ ಬೋಗ್ರ ಏನ್ ಹೇಳಾರ ಅದನ್ನ ಬಡ ಬಡ ಮಾಡು. ಆ, ಅಲ್ರಿ ಶಾನ್ ಬೋಗ್ರ, ಈಗ ಮತ್ತ ಆ ಹುಡುಗ ಒಪ್ಪ್ಯಾನನ್ರಿ ನಮ್ಮ ಮಗಳನ್ನ? ಮತ್ ನೀವು ನೋಡಿದ್ರ ಆಕಿ ನಮ್ಮ ಈಕಿನೂ ಕೇಳಕತ್ತೀರಿ ನಿರ್ಮಲವನ್ನ.
ಇದು ನಂದಲ್ಲವ, ನಾನೇನು ನಾನಾಗೆ ಮಾತಾಡಿದ್ದಲ್ಲ. ಅವಾಗಿನ ಹಿಂಗ ಅಂತಂದು ಹೇಳಿದ ಮ್ಯಾಗನ ನಾನು ಮುಂದುವರೆದು ಯಾಕಪ್ಪ ಮತ್ತ ಏನ್ ನಿನ್ನ ಅಭಿಪ್ರಾಯ ಅಂತ ಕೇಳಿದ್ದಕ್ಕ, ಇಲ್ರಿ ನಾನು ಆಕಿ ಮೊದ್ಲು ನೋಡ್ದಾಗಿದ್ದನು ನನಗೆ ಮನಸ್ಸೈತಿ, ಅಂತ ಹುಡುಗಿನ ಮದುವೆ ಆಗ್ಬೇಕನ್ನೋದು ನನ್ನ ಆಸೆ. ನನಗೆ ಮೊದ್ಲ ತಂದೆ ತಾಯಿ ಇಲ್ಲ, ತಂದೆ ತಾಯಿ ಸ್ಥಾನದಾಗ ಆಕಿ ನಿಂತ್ಕೊಂಡು ನನ್ನ ನನ್ನ ಮನಿನ ನಂದು ಈ ಒಂದು ಇಟ್ ಏನ್ರ ಒಂದು ಇಂಚ್ ಆಸ್ತಿ ಐತಲ್ಲ ಅದನ್ನ ನೋಡ್ಕೊಂಡು ಹೋಗೋ ಹುಡುಗಿನ ಬೇಕಂತ ಹೇಳಾನ. ಹಂಗಾಗಿ ನಾ ಇಲ್ಲಿಗೆ ಬಂದೀನಿ.
ಮತ್ತ ನಮ್ಮ ಅತ್ತಿ ಕೇಳಲ್ರಿ, ಆಕಿಗೇನು ಹೇಳ್ತೀರಿ?
ಹೇಳಿದ್ರಾತ, ಈಗ ಹೋಗೋ ಮುಂದೆ ಹೇಳೋಗ್ಬಿಡ್ತೀನಿ, ಮಾತಾಡಿದ್ನವ ಒಲ್ಲೆ ಅಂದ್ ಹುಡುಗ ಹಿಂಗ ಹಿಂಗ ಅಂತ ಹೇಳ್ಬಿಡ್ತೀನಿ, ಅದ್ರಾಗ ಏನೈತಿ?
ಅಯ್ಯೋ ಶಾನ್ ಬೊಗ್ರ, ಮತ್ ನೀವು ಅಪ್ಪಿ ತಪ್ಪಿನೂ ನಿಮ್ಮ ಆ, ಈಕಿನ ಸುನಿತಾನ ಒಪ್ಕೊಂಡನ ಮದುವೆ ಅಲ್ಲಿ ಮಾಡ್ಬೇಕಂತ ಅಂದೀವಿ ಅಂತ ಒಂದ್ ಮಾತು ನೀವು ತುಟಿ ಪುಟ್ಟಿ ಕನ್ಬೇಡ್ರಿ ನಮ್ಮ ಅತ್ತಿ ಮುಂದೆ. ಆಮೇಲೆ ಎಲ್ಲಾನು ಹದಿಗೆಡ್ಸಿ ಹೈದರಾಬಾದ್ ಇಡ್ಸಿ ಕೂಡ್ಸ್ಬಿಡ್ತಾಳ. ಅದಕ್ಕೆ ಬ್ಯಾಡ್ರಿ, ಏನು ಹೇಳ್ಬೇಡ್ರಿ, ಒಲ್ಲೆಂದನ ಇಷ್ಟ ಹೇಳಿ ಕೈ ಬಿಟ್ಬಿಡ್ರಿ ಅಷ್ಟ.
ಆಗ್ಲಾಳವ, ಹಂಗ ಮಾಡೋಣ ತಗೋ. ಬರ್ಲಾವ ಲಕ್ಷ್ಮವ್ವ ನಾನು?
ಚಾ ಚಾ ಇಡ್ತಿದ್ನಲ್ರಿ, ಚಾ ಕುಡ್ದು ಹೋಗ್ಬೇಕಿಲ್ರಿ.
ಇರ್ಲವ ಇರ್ಲಿ, ಇನ್ನೇನೈತಿ, ಮುಂದೆ ಊಟ ಉಣ್ಣಕ ಬರ್ತೀವಿ ಇನ್ನ ಏನ ಆ ಅದ್ರದ್ದೆಲ್ಲ ನೋಡೋಣಂತ. ಈಗ ಈ ದಿನ ಅಂತ ಕಳೀಲಿ, ನಾ ಬರ್ಲ್ಯಾವ?
ಯಾಕ ಹೆಂಗ ಯವ್ವ? ಆ ನಾಳೆ ಕಾಲ್ ತೊಳ್ಯಾಕಾರ ಅಪ್ಪ ಬೇಕಲ್ಲ ಏನು? ಅಯ್ಯ ಸುಮ್ನಿರ ನೀನು, ಕಾಲ್ ತೊಳ್ಯಾಕಾರ ಅಪ್ಪ ಬೇಕಂದ್ರ ಆತಗ ಅಪ್ಪ ಅನ್ಸ್ಕಣ ಯೋಗ್ಯತೆ ರೈತ. ಸುಮ್ನಿರ ನೀನು, ನೋಡೋಣಂತ. ಆವಾಗ ಆ ಸಂದರ್ಭದಾಗ ಯಾರ ಇದ್ದ ಇರ್ತಾರ, ಅವ್ರು ಬಂದು ಮಾಡೇ ಮಾಡ್ತಾರ, ಸುಮ್ನಿರು. ಯಾರು ಬೇಕಾಗಿಲ್ಲ, ಇವರ ಶಾನ್ ಬೊಗರು ನಮ್ಮ ಶಾನ್ ಬೊಗರು ಏನ್ ಹೇಳಲ್ಲ ನಮ್ಗೆ ಯಮನವ ಸಾಕು ಅಷ್ಟ, ಬೇರೆ ಯಾರ್ಯಾರು ಬೇಕಾಗಿಲ್ಲ. ನೀ ಅಂತೀಯವ ಯಾಕ, ನೀ ಅಂತಿದಿ ಊರಾಗ ಮಂದಿ ನಿಂದಂತ್ರು ಬರೀ ಇದಾತ್ ನೋಡ್ ಲಕ್ಷ್ಮಿ. ಆ ನಿಂದಂತ್ರು ಇದಾತ್ ಬರೀ ಊರಾಗ ಏನಂತಾರ, ನಾಲ್ಕು ಮಂದಿ ಏನಂತಾರ, ನಾಲ್ಕು ಮಂದಿ ಏನಂತಾರ, ನಾಲ್ಕು ಮಂದಿ ಏನಂತಾರ. ಈಗ ನಾಲ್ಕು ಮಂದಿ ಏನಂತಾರ ಅಂತೀಯಲ್ಲ, ಅವ್ರು ಯಾರ ಬಂದು ಏನ್ರ ಕೊಟ್ಟು ನಡೆಸ್ತಾರ ನಿನಗ? ಈಗ ಅದಿಯಲ್ಲ, ಈಗ ಏನ್ರ ಕಷ್ಟ ಅಂತ ಕೇಳಿದಾಗ ಏನ್ರ ಬಂದು ಕೊಟ್ಟಾರ ನಿನಗ? ಆ ಹಂಗಲ್ಲ ಯಕ್ಕ, ನಾವು ನಾಲ್ಕು ಮಂದಿಯಾಗ ಬದುಕ್ಬೇಕಲ್ಲವ, ಊರ್ ಬಿಟ್ಟು ಹೊರಗಿರ್ತೀವ, ಮತ್ ನಾಲ್ಕು ಮಂದಿಯಾಗ ಬದುಕ್ತೀವಂದ್ರ ನಾಲ್ಕು ತರ ಮಾತಾಡ್ತಾರ, ಹಂಗ ಮಾತಾಡ್ಲಾರ್ದಂಗ್ ಬದುಕ್ಬೇಕು, ಅದ ಬದುಕರ್ ಲಕ್ಷಣ ಅಂತಾರ ಅದಕ್ಕ. ಲಕ್ಷ್ಮಕ್ಕ, ನೀ ಹೆಂಗ ಇದ್ರು ಮಾತಾಡ್ತಾರ ನಾಲ್ಕು ಮಂದಿ, ನೀ ಚಲೋ ಇದ್ರು ಅಂತಾರ, ಚಲೋ ಇಲ್ಲಂದ್ರು ಅಂತಾರ, ನೀನ್ ಕೆಟ್ಟರು ಅಂತಾರ, ನೀ ಚ ನೀನ್ ಸತ್ರು ಅಂತಾರ. ಕೊನೆಗೆ ನೀನೇನ್ ಸತ್ರ ಬಿಡ್ತಾರಂತ ಮಾಡಿ ಏನ ದೇವ್ರ ಪಾದ ಸೇರಾರ್ ಬಿಡು, ಹೆಂಗ ಸತ್ತಾನ ಅನ್ನೋದಿಲ್ಲ, ಅಯ್ಯಯ್ಯೋ ಯವ್ವ ಸತ್ರೋಡು ಹಂಗ್ ಮಾಡ್ತಿದ್ದ ಹಿಂಗ್ ಮಾಡ್ತಿದ್ದ ಅಂತಾನ ಅಂತಾರ. ಅದಕ್ಕ ಬೇಡ, ಕೈ ಬಿಡು. ಮಗಳ ಯವ್ವ, ನೀವು ಹೆಂಗಂತೀರ ಹಂಗ ಬೇ, ನಂದೇನಿಲ್ಲವ. ಇವತ್ತು ಯಾರ್ಯಾರೆಲ್ಲ ಆ್ಯನಿವರ್ಸರಿ ಮತ್ತು ಹುಟ್ಟುಹಬ್ಬ ಆಚರಿಸ್ಕೊಂಡಿರಿ ಅವ್ರಿಗೆಲ್ರಿಗೂ ನನ್ನ ಬೆಸ್ಟ್ ವಿಶಸ್ಸು. ಸಾರಿ, ಭಾಳ ಆಗ್ಬಿಟ್ಟಿದ್ದು ಕಮೆಂಟ್, ಹಂಗಾಗಿ ನಾವು ಹುಡುಕಿದೆ ಸಿಗಲಿಲ್ಲ. ಯಾಕಂದ್ರೆ ಕಮ್ ನಂಗೆ ನೆನಪಿರಲ್ಲ, ಏನು ಅಷ್ಟು ನೆನ್ಪಿಟ್ಕೊಳಕ್ಕಾಗಲ್ಲನು ಅಂತಂದು ದಯವಿಟ್ಟು ಅನ್ಬ್ಯಾಡ್ರಿ. ನಂಗೆ ನಿಜವಾಗ್ಲೂ ನಮ್ಮ ಬ್ರದರ್ದು ಡೆತ್ ಆದಾಗಿದ್ದ ನಂಗೆ ಮೆಮ್ರಿ ಪವರ್ ಕಡಿಮೆ ಆಗೈತಿ, ನಂಗೆ ನಿದ್ದೆ ಕಡಿಮೆ ಆಗೈತಿ, ಭಾಳ ನಂಗೆ ಹೆಲ್ತ್ ಇಶ್ಯೂಸ್ ಆಗ್ಯಾವು, ನಾ ಹೇಳಲಾರೆ. ಪ್ಲೀಸ್ ಅದ್ರ ಅದರಿಂದ ನನ್ನ ಜಡ್ಜ್ ಮಾಡಬೇಡಿ ದಯವಿಟ್ಟು. ಸಾರಿ, ಒಂದು ಆ್ಯನಿವರ್ಸರಿ ವಿಶಸ್ ಇತ್ತು, ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ. ನನ್ನ ಹೆಸರು ಮರ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಆಮೇಲೆ ನಾನು ಡೆಂಟಲ್ ಕ್ಲಿನಿಕ್ಕಿಗೆ ಹೋಗಿದ್ದೆ, ಅಲ್ಲೇ ನಂದೊಂದು ಎರಡು ಮೂರು ತಾಸು ಹೋಗ್ಬಿಡ್ತು. ನಂಗೆ ಎಲ್ಲನೂ ಒಂಥರ ಮಿಕ್ಸ್ ಮಿಕ್ಸ್ ಆಗಿಬಿಟ್ಟು ನಂಗೆ ಏನು ಮಾಡೋಕ್ಕಾಗಿಲ್ಲ, ಕ್ಷಮೆ ಇರಲಿ.
ಆಮೇಲೆ ಒಂದು ಬರ್ಡೇ ವಿಶಸ್ ಹೇಳಕ್ಕೆ ಹೇಳಿದ್ರಿ ರೂಪಾ ಅಂತ ಹೇಳಿ. ಹಾಂ, ರೂಪಾ ಪುಟ್ಟ, ನಂಗೆ ರೂಪಾ ದೊಡ್ಡವರ ಸಣ್ಣವರ ಗೊತ್ತಿಲ್ಲ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯನಿವರ್ಸರಿ ಮರ್ತೀನಿ, ಸಾರಿ. ಆಮೇಲೆ ಇನ್ನೊಬ್ಬರು ನಮ್ಮ ಕಮೆಂಟಿಗೆ ನೀವು ರಿಪ್ಲೈ ಮಾಡಲ್ಲ, ನಾವು ಮನ್ಯಾಗ ಕೆಲಸ ಇರ್ತಾವು, ಲೇಟಾಗಿ ನೋಡ್ತೀವಿ ನೀವು ವಿಡಿಯೋನ, ನೀವು ನಮಗೆ ರಿಪ್ಲೈ ಮಾಡಲ್ಲ ಅಂತ ಹೇಳಿದ್ರಿ. ದಯವಿಟ್ಟು ಕ್ಷಮೆ ಮಾಡಿರಿ. ನಾನು ನಿಮ್ಮ ಎಲ್ರದ್ದು ಪ್ರತಿಯೊಬ್ಬರದಕ್ಕೂ ನಾನು ರಿಪ್ಲೈ ಮಾಡಿರ್ತೀನಿ. ಈವನ್ ಒಂದ ಒಂದ ಕಮ್ ಒಂದ ಕಮೆಂಟಿಗೆ ನೀವು ಎರಡು ಸರಿ ನಂಗೆ ಕಮೆಂಟ್ ಮಾಡಿದ್ರು ನಾನು ರಿಪ್ಲೈ ಮಾಡೇ ಮಾಡಿರ್ತೀನಿ. ಇನ್ ಕೇಸ್ ಮಾಡಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸ್ರಿ. ಮೇಡಮ್, ನಿಮ್ದಕ್ಕಂತೂ ನಾನು ಪ್ರತಿಯೊಂದಕ್ಕೂ ಮಾಡಿದ್ದೀನಿ ಮೇಡಮ್, ನೀವು ಇನ್ನೊಂದ್ಸರಿ ನೋಡಿ. Thank you.
ಯವ್ವಾ ಬೇ ಯವ್ವಾ.
ಬಂದೆ. ಅಲ್ಲಲ್ಲ, ನಿನಗ ಏನಾರು ಹೇಳಿದ್ವಿ ಅಂದಾಗ ಏನಾರು ಕಿವ್ಯಾಗ ಹೊಕ್ಕವನ? ಆ ನಿನಗೆ ಏನು ಹೇಳಿದ್ದೆ? ಒಂದು ಪಾವ್ ನೋಟಕ್ನಷ್ಟು ಅಡಿಕೆ ತಗೊಂಬ ಅಂತ ಹೇಳಿದ್ದೆ, ತಂದಿಯೇನ?
ಅಯ್ಯ ನಿಮ್ಮ ಅವನ, ಎಲ್ಲಿಂದ ತರ್ಲಿ ಬೇ? ನನ್ನ ಹತ್ರನ ರೊಕ್ಕಿಲ್ಲ. ನೀನು ಈ ಬ್ಯಾಸ್ಗ್ಯಾಗ ಏನು ಕಳೆಕ ಈಗ ಮಳಿ ಹಾಕತ್ತೈತ್ ನಮ್ಮೂರಾಗ, ಏನ್ ಕಳೆ ಬೆಳೆದ್ರೆ ಕಳೆ ಕೀಳಕ್ ಪಳೆ ಕೀಳಕ್ ನನಗಾಗತ್ತ? ಈ ಹೊಟ್ಟೆ ಇಟ್ಕೊಂಡು ಬಗ್ಗಿ ಮಾಡಕ್ಕ ಏನ ಹೆಣ್ಮಕ್ಳಾದ್ರ ಹೊಕ್ಕಾರ. ನಿನ್ ಸೊಸೆ ಇರ್ತಿದ್ಲು, ಆಕಿ ಹೋಗಿ ಹೊಲಕ್ಕ ಕಳೆ ಪಳೆ ಕಿತ್ತು ಬಂದ್ರ ಏಟ್ರ ಒಂದಿಟ್ಟು ರೊಕ್ಕ ತರ್ತಿದ್ಲು ಮನಿಗೆ ಕಿತ್ ಸಾಮಾನು. ನಾ ಎಲ್ಲಿಂದ ತರ್ಲಿ ಹೋಗು? ನನಗ ನನಗ ತಲುಪ್ ಮಾಡಕ್ ಇಲ್ಲಿ ಒಂದು ಒಂದು ಎಂಟಣೆ ಇಲ್ಲ ಕೈಯಾಗ. ನಾನಾ ಬ್ಯಾರ್ಯಾರ ಹತ್ರ ಕೈಗಡ ಇಸ್ಕೊಂಡು ಎಲೆ ಅಡ್ಕಿ ತಿನ್ನಕತ್ತೀನಿ, ನಿನಗೆ ಎಲ್ಲಿಂದ ಅಡ್ಕಿ ತರ್ಲಿ ಹೋಗು.
ಅದ ಕೈಗಡನ ಇಸ್ಕೊಂಡು ನನಗೊಂದು ತರ್ಬೇಕು ಎಲ್ಲಿ ಅಡಿಕಿನ? ಬಾರಿ ಬಿಡು, ನಿನಗಾದ್ರ ತಲುಪ್ ಮಾಡಕ್ ಇರ್ತಾವು, ನಮಗಾದ್ರ ಇರೋದಿಲ್ಲನ? ನಿಂದ ಬಾರಿ ನೋಡಪ್ಪ. ಮನ್ಯಾಗ ಎಣ್ಣಿಲ್ಲ, ಬೆಣ್ಣಿಲ್ಲ, ಸುಣ್ಣಿಲ್ಲ, ಏನೇನು ಇಲ್ಲ. ಏನು ಮಾಡೋದು ಅಡಿಗಿನ? ನಾವಂತರೂ ತರಕಾರಿ ಗಿರ್ಕಾರಿ ತಂದು ತಿಂದೋರಲ್ಲ ಕಾಯ್ಗಡ್ಡಿನ. ನಮ್ಗೆ ಗೊತ್ತಿರೋದಂದ್ರೆ ಕಾಳು ಕಡ್ಡಿ ಮಾಡಿ. ಈಗ ಮತ್ತೆ ಮನ್ಯಾಗ ಇದ್ದಿದ್ದು ಕಾಳು ಕಡ್ಡಿ ಎಲ್ಲ ಖಾಲಿಗ್ಯಾವು, ಇನ್ನೇನು ಮಾಡೋದು? ಈಗ ಏನ್ರ ತಂದು ಹಾಕಿದ್ರ ನಾನು ಅಡಿಗೆ ಮಾಡಿ ಬೇಷ್ ಹಾಕ್ತೀನಿ. ನಂದಂತೂ ಕರ್ಮ ಐತಿ. ಅವು ಎರಡು ಎಲ್ಲಿಗೆ ನೋಡವು, ಗಣ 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 ಬೆಂಡಲ್ನ ತಿರ್ಗದಂಗೆ ತಿರ್ಕೆ ಅಂತ. ನಿನ್ನ ತಂಗ್ಯಾರು ಒಂದಿಟ್ಟು ಕರ್ದಾರ ಕರಿ. ಮನ್ಯಾಗ ಒಂದು ಏನು ಮಾಡ್ಬೇಕಂತಿಲ್ಲ, ಮಟ್ಬೇಕಂತಿಲ್ಲ.
ಯವ್ವ, ನನಗಂಕರು ಬಡ್ದಾಕ್ದಂಗೆ ಆಗೈತಿ. ನಾನು ಯಾಕರ ಅವ್ರದ್ದು ಇವ್ರದ್ದು ತಿಪ್ಪಸ್ನಾಳಾರ್ದು ಮದ್ವೆಗೆ ಹೋದ್ನೇನ ನಂಗಾಗೈತಿ ನನಗಂಕರ ಕರೇನ. ಯವ್ವ, ಏನ ಚಕಡ್ಯಾಗ ನಲ್ವತ್ತು ಮಂದಿ ತುರ್ಕ್ಯಂಡ್ ಕರ್ಕೊಂಡು ಹೋಗಿ ಬರತ್ಲಿಗೆನ ಹೆಣ ಬಿದ್ದೋಗೈತಿ.
ನನ್ನ ಹಾಟೆನ ಒಯ್ದು, ಊರು ಭಾಡೆನ ಒಯ್ದು ಮದ್ವೆ ಊಟ ಉಂಡು ಬಂದಿಯಲ್ಲ ನೀನು. ಅಯ್ಯ ನನ್ನ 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 ರಾಡೇನ ಒಯ್ದು. ಅಲ್ಲಲ್ಲ, ಹೇಳಿದ್ರೆ ನಾವು ಬರ್ತಿದ್ವಲ್ಲ. ಆ ಟಿಪ್ಪುಸ್ನಾಳಾರ್ದು ಮದುವೆ ಐತನ್ನೋದ ವಿಷಯನ ಗೊತ್ತಿಲ್ಲಲ್ಲ ನಮಗ. ನಾವು ಮೂರು ಮಂದಿ ಬರ್ತಿದ್ರ. ಏನು ಊರು ಭಾಡೆ ಅದಿಯಾ ನೀನು? ಊರು ಹಾಟೇನ?
ಅಯ್ಯ, ನನ್ನ ಏನು ಕರ್ದಿದ್ರನ? ಹಾಗ ಅವ್ರು ಇವರು ಹೊಂಟಿದ್ರು, ಶಂಕರಣ್ಣ ಮಲ್ಲಣ್ಣ ಕಲ್ಲಣ್ಣ ಹೊಂಟಿದ್ರು, ಅವ್ರ ಜೊತೆಗೆ ನಾನು ಹೋಗಿದ್ದಾತ್. ಅದ ಮದ್ವೆ ಊಟ ಸಂಬಂಧ ಹೋದೆ ಚಂದಗ ಅಂತಂದು. ನೀನ್ ಈಗ ಮನೆಗೆ ಬಂದು ಏನ್ರ ಒಂಚೂರು ಇನ್ನೊಂಚೂರು ಚಂದಾಗ ಉಂಡು ಮಕ್ಕಳನ ಅಂದ್ರ ನಿಂದ ಬಾರಿ. ಏನು ಮಾಡ್ಬೇಕು, ಹಣೆ ಬರ. ಈಗೇನೈತಿ ಉಣ್ಣಕ?
ಏನಿಲ್ಲ ನೋಡಪ್ಪ, ನಿನ್ನಿದು ಮುದ್ದಿ ಮಾಡಿತ್ತಲ್ಲ, ರಾಗಿ ಮುದ್ದಿ, ಮುದ್ದಿ ಉಳ್ದೈತಿ, ಅದನ್ನ ಅಂಬ್ಲಿ ಮಾಡಿಟ್ಟಿವಿ. ಉಂತಿದ್ರು ಉಣ್ಣು, ತಿಂತಿದ್ರು ತಿನ್ನು, ಇಲ್ಲ ಅಂದ್ರೆ ಬಿಡು.
ಏ ನಿಮ್ಮ ಮೌನ, ನಿನಗೇನ್ ಬ್ಯಾರೆ ಮಾಡೋಕ ಬರುದಿಲ್ಲನ? ಚಂದಾಗ ರೊಟ್ಟಿ ಪಲ್ಯ ಮಾಡ್ಬೇ, ನೀ ಅಲ್ಲಿಂದ ಮುದ್ದಿ ಹಚ್ಚಿ ನನಗ ನಮ್ಗಾಗುದಿಲ್ಲ. ಹೋಗು, ಚಂದಾಗ ಒಂದಿಟ್ಟು ಏನ್ರ ಕೈಪಲ್ ಗಿಪಲ್ ಇದ್ರ ಹಾಕಿ ಒಂದ್ ನಾಲ್ಕು ತಾಳಿ ಪಟ್ಟಿರ ಬಡಿ ಹೋಗು.
ನನ್ನ ಹಾಟೇನ ಒಯ್ದು ಇಟ್ಟೇನಲ್ಲ, ಆ ನಿಮ್ಮ ಅಪ್ಪನ ಖಜಾನೆ ಐತನಿ ಇಲ್ಲಿ ಅಳತ್ತನ್ ನಿಮ್ಮ ಅಪ್ಪನ ಆಸ್ತಿ ಬಂದ್ಬಿಟ್ಟಾಗ. ಹೋಗು, ದುಡ್ಕೊಂಬಂದ್ ರೊಕ್ಕ ಕಡೆ ಯೋಗ್ಯತೆ ಎಲ್ಲ ತಿನ್ನಕ್ ಮಾಡು, ತಿನ್ನಕ್ ಮಾಡು, ತಿನ್ನಕ್ ಮಾಡು.
ಏನ್ ಕಿರಿಕಿರಿ ಬೇ, ನಾನಂತೂ ಮಕ್ಕೊಂತೀನಿ, ನನ್ನ ಜೀವ ತಿನ್ಬೇಡ ಹೇಳಿ ನೋಡು.
ಹ್ಮ್ ಆತ, ಮುಗೀತು. ಇನ್ನ ಮಕ್ಕೊಂಡ ದಿಮ್ಮರಂಗ ಅಂತಂದ್ ಮಕ್ಕೊಂಡಂದ್ರ ಮುಗೀತು, ಎದ್ದೆಳದ ಇಲ್ಲ. ಲವ್ ಕಾಲಲ್ಲಾಡ್ಸಂತ ಕಾಲ್ ಮೇ ಕಾಲ್ ಹಾಕೊಂಡು ಏನೈತ ನಿಮ್ಮ ಅಪ್ಪನ ಆಸ್ತಿ ಅಳ್ತೈತ ನಿಂದ? ಹೋಗ್ ದುಡ್ಯಾಕ್ ಹೋಗ, ಮಕ್ಕೋತಿಯಲ್ಲ, ನಾಚಿಕೆ ಆಗುದಿಲ್ಲ ನಿನಗ? ಏನ್ ತಂದ್ ಹಾಕ್ಬೇಕು ಮನೆಗೆ ಅನ್ನೋದು? ಲೋಕರೆ ನಮ್ಮ ಮನೆಗೆ ಏನೂ ಇಲ್ಲಲ್ಲ ತಿನ್ನಕ, ಯಾರ ಹತ್ರ ಸಾಲ ಇಸ್ಕೊಂಡ್ರೆ ತಗೊಂಬಂದ್ ಹಾಕು.
ಯವ್ವಾ, ಯಾರು ಸಾಲ ಕೊಡ್ತಾರ ಬೇ? ಆ ಸಾಲಾರ ಯಾರು ಕೊಡ್ತಾರ ನಮಗ? ಏನ್ ಜೀವ ತಿಂತಿ ಬೇ?
ಅದ್ ಏನ್ ಮಾಡ್ತೀಯ ಗೊತ್ತಿಲ್ಲ ನೋಡಪ್ಪ. ಹೋಗು, ಹೋಗಿ ಮೊದ್ಲು ಮನ್ಯಾಗ ಒಂದಿಟ್ಟೇನ್ರ ಕಾಳು ಕಡಿ ತಂದು ಹಾಕು, ಆಮೇಲೆ ಏನ್ರ ಮಾಡುವಂತೆ ಅಂತ ಎದ್ದು ಹೋಗು ಮೊದ್ಲ ಮನೆಯಿಂದ. ಏನ್ ಸೋಂಬೇರಿದ್ಯಪ್ಪ, ಏ ಮೈಗಳನ್ನ ನಾನು ನಿನ್ನಂತ ಮೈಗಳನ್ನ ನೋಡಿಲ್ಲ ನಾನು.